ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಚೈತ್ರಾ ತಿಪ್ಪೇಸ್ವಾಮಿ. ಯಶಸ್ವಿ ಕಂಡ ಚಂದ್ರಯಾನ ಮೂರು: ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾದ ಗಣೇಶ್ ಉಡುಪರವರು. ಸುದ್ದಿಯ ಮಾಹಿತಿ: ಅಮೃತ ವಿಶ್ವವಿದ್ಯಾಪೀಠದ ವಿಜ್ಞಾನಿ ಡಾಕ್ಟರ್ ಗಣೇಶ್ ಉಡುಪರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಮೂಲತಃ ಉಡುಪಿ ಜಿಲ್ಲೆಯ ಸಾಸ್ತಾನದ ಐರೋಡಿ ಗ್ರಾಮದವರು. ದಾವಣಗೆರೆಯ U B D T engineering ಕಾಲೇಜಿನಲ್ಲಿ ಬಿ ಟೆಕ್ ಮತ್ತು ಎಂ ಟೆಕ್ ಪದವಿಗಳನ್ನು ಗಳಿಸಿದರು. ಮದ್ರಾಸಿನ I I ಟಿಯಲ್ಲಿ ಪಿಎಚ್ ಡಿ ಹಾಗೂ ಸಿಂಗಾಪುರದಲ್ಲಿ ಪೋಸ್ಟ್ ಡಾಕ್ಟರೇಟ್ ಫೆಲೋಶಿಪ್ಪನ್ನು ಪಡೆದರು. ವೃತ್ತಿಯಿಂದ ವಿವಿಧ ಇಂಜಿನಿಯರಿಂಗ್ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಧ್ಯಾಪಕರಾಗಿದ್ದು, ಸದ್ಯ ಬೆಂಗಳೂರಿನ ಅಮೃತ ಯೂನಿವರ್ಸಿಟಿಯ ಯಾಂತ್ರಿಕ ತಾಂತ್ರಿಕ ವಿಭಾಗದಲ್ಲಿ ಪ್ರೊಫೆಸರ್ ಮತ್ತು ಡೀನ್ ಆಗಿ, ಇ ಮೊಬಿಲಿಟಿ ಕೇಂದ್ರದ ಮುಖ್ಯಸ್ಥರಾಗಿ ಮೂವತ್ತು ವರ್ಷಗಳಿಗೂ ಹೆಚ್ಚು ಅವಧಿಯ ಅಧ್ಯಾಪನ ಮತ್ತು ಸಂಶೋಧನಾ ಅನುಭವ ಹೊಂದಿದ್ದಾರೆ. ಉಡುಪರವರು ಬರೆದ ವೈಜ್ಞಾನಿಕ ಲೇಖನಗಳು ದೇಶ ವಿದೇಶಗಳಲ್ಲಿ ಪ್ರಕಟಣೆಯಾಗಿರುತ್ತವೆ ಹಾಗೂ ಆರು ಪೇಟೆಂಟುಗಳನ್ನು ಪಡೆದಿರುವುದು ಶ್ರೀಯುತರ ಪ್ರತಿಭೆಗೆ ನಿದರ್ಶನವಾಗಿದೆ. ಇವರು ತಮ್ಮ ಶಿಕ್ಷಣ ಮುಗಿಸಿದ ನಂತರ ಸ್ನಾತಕೋತ್ತರ ಮತ್ತು ಪಿಎಚ್ ಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಕೊಲ್ಲಂನ ಅಮೃತಪುರಿ ಕ್ಯಾಂಪಸ್ಸಿನಲ್ಲಿ ಎರಡು ಸಾವಿರದ ಆರು, ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹತ್ತರಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಮಟ್ಟದ ರೋಬೋಟಿಕ್ ಕಾರ್ಯಾಗಾರದ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿಕೊಂಡರು. ಇಸ್ರೋದ ಚಂದ್ರಯಾನ ಮೂರು ಮಿಷನ್ನ ಗಮನಾರ್ಹ ಯಶಸ್ಸು ರಾಷ್ಟ್ರದ ಸಾಮೂಹಿಕ ಹೆಮ್ಮೆಯನ್ನು ಸೆರೆಹಿಡಿಯುವ ಮೂಲಕ ವ್ಯಾಪಕ ಮೆಚ್ಚುಗೆಯನ್ನು ಪಡೆದಿದೆ. ಈ ಐತಿಹಾಸಿಕ ಸಾಹಸದಲ್ಲಿ ಅಮೃತ ವಿಶ್ವವಿದ್ಯಾಪೀಠದ ಡಾಕ್ಟರ್ ಗಣೇಶ್ ಉಡುಪರ ತಂಡದ ಕೊಡುಗೆಗಳು ಭಾರತದ ಚಂದ್ರನ ಅನ್ವೇಷಣೆಯ ಪ್ರಯತ್ನಗಳ ಪಥವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಚಂದ್ರನನ್ನು ಯಶಸ್ವಿಯಾಗಿ ತಲುಪಿದ ಪ್ರಜ್ಞಾನ್ ಲೂನಾರ್ ರೋವರನ್ನು ಹೊತ್ತು ಹಾರಿದ ವಿಕ್ರಮ ಲ್ಯಾಂಡರ್ ಸುರಕ್ಷಿತವಾಗಿ ಚಂದ್ರನ ಮೇಲಿಳಿಸಲು ಸದೃಢ, ಸಶಕ್ತ, ಪರಿಪೂರ್ಣ ಚತುಷ್ಪಾದವನ್ನು ಜೋಡಿಸುವಲ್ಲಿ ಉಡುಪರ ತಂಡದ ಸಂಶೋಧನಾ ಸಾಧನೆ ಯಶಸ್ವಿಯಾಗಿರುತ್ತದೆ. ಇವರ ಚಂದ್ರಯಾನ ಮೂರರ ಸಾಧನೆಯ ಉದ್ದಕ್ಕೂ ನಿರಂತರವಾಗಿ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡಿದ್ದಕ್ಕೆ ಅಮೃತ ಯೂನಿವರ್ಸಿಟಿಯ ಕುಲಪತಿಗಳಾದ ಸದ್ಗುರು ಅಮ್ಮನವರಿಗೆ ಉಡುಪರವರು ವಿನಮ್ರ ಪ್ರಣಾಮಗಳನ್ನು ಅರ್ಪಿಸಿದ್ದಾರೆ. ಚಂದ್ರಯಾನ ಮೂರು ಮಿಷನ್ನನ್ನು ಐತಿಹಾಸಿಕ ಸಾಧನೆಗಾಗಿ ಇಸ್ರೋ ಅಧ್ಯಕ್ಷ ಡಾಕ್ಟರ್ ಎಸ್ ಸೋಮನಾಥ್ ಮತ್ತು ಇಡೀ ಇಸ್ರೋ ತಂಡಕ್ಕೆ ಅಮೃತ ತಂಡವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ. ಗಣೇಶ್ ಉಡುಪರವರ ಸಾಧನೆ ಗುರುತಿಸಿ ಸಂಘ ಸಂಸ್ಥೆಗಳು ಜಿಲ್ಲಾ ಮತ್ತು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಹ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಿದ್ದಾರೆ. ಗಣೇಶ್ ಉಡುಪರ ಗಣನೀಯ ಸಾಧನೆಯನ್ನು ಪರಿಗಣಿಸಿ ದಾವಣಗೆರೆ ನಗರದ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ಇವರಿಗೆ ದಿನಾಂಕ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಾವಣಗೆರೆ ನಗರದ ರೈಲ್ವೆ ಸ್ಟೇಷನ್ ಹಿಂಭಾಗ ಗಡಿಯಾರ ಗೋಪುರದ ಹತ್ತಿರ ಇರುವ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ವೈಭವದಿಂದ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ ಶೆಣೈಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.